ಅನಿಮೇಷನ್, ಗ್ರಾಫಿಕ್ ಡಿಸೈನ್ ಮೊದಲಾದ ಡಿಜಿಟಲ್ ಮಾಧ್ಯಮದ ಕೋರ್ಸ್ ಕಲಿಕೆಗಾಗಿ ಬ್ಯಾಚುಲರ್ ಆಫ್ ಫೈನ್ ಆರ್ಟ್ ಪ್ರವೇಶಾತಿ ಆರಂಭವಾಗಿದೆ. ಇದನ್ನು ದೃಶ್ಯ ಕಲಾ ಪದವಿ ಎಂದು ಕರೆಯಲಾಗ್ತಾ ಇದೆ ಎಂದು ಚಿಕ್ಕಮಗಳೂರಿನ ಶಾಂತಿನಿಕೇತನ ಚಿತ್ರಕಲಾ ಮಹಾವಿದ್ಯಾಲಯದ ವಿಶ್ವಕರ್ಮ ಆಚಾರ್ಯ ತಿಳಿಸಿದರು. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕಮಗಳೂರಿನಲ್ಲಿ ಈ ಕಾಲೇಜು ಆರಂಭವಾಗ್ತಾ ಇದೆ. ಎರಡು ವರ್ಷದ ಫೌಂಡೇಷನ್ ಕೋರ್ಸ್ ಎನ್ ಇಪಿ ಪ್ರಕಾರದ ಕಲಾ ಶಿಕ್ಷಣ ಇದಾಗಿದೆ. ಇದರಲ್ಲಿ ತರಬೇತಿ ಪಡೆದರೆ ರಂಗಭೂಮಿ, ಗ್ರಾಫಿಕ್ ಡಿಸೈನ್, ಶಿಲ್ಪಕಲೆ ಸೇರಿದಂತೆ ನೂರ ಐವತ್ತು ಕ್ಷೇತ್ರದಲ್ಲಿ ಕೆಲಸ ಮಾಡಲು ಈ ಪದವಿ ಅನುಕೂಲವಾಗಲಿದೆ ಎಂದರು. ಇನ್ನು ಎಸ್ಎಸ್ಎಲ್ಸಿ, ಪಿಯುಸಿ ಮುಗಿಸಿದ ವಿದ್ಯಾರ್ಥಿಗಳಿಗೆ ಅವಕಾಶವಿದೆ. ಆರ್ಟಿಸ್ಟ್ ಆಗಲು ಹಾಗೂ ಈ ಕ್ಷೇತ್ರ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಸ್ಟ್ರೆಸ್ ಹಾಕಿ ಓದುವ ಅವಕಾಶವಿಲ್ಲ. ಅನಿಮೇಷನ್, ಗ್ರಾಫಿಕ್ ಡಿಸೈನ್ ಕಲೆಯನ್ನ ಕಲಿತು ಆ ಮೂಲಕ ಬದುಕನ್ನ ಕಟ್ಟಿಕೊಳ್ಳಬಹುದಾಗಿದೆ ಎಂದರು. ಇನ್ನು ಅನಿಮೇಷನ್ ತರಬೇತಿ ನೀಡಿ ಉದ್ಯೋಗ ಅವಕಾಶವನ್ನ ಕಲ್ಪಿಸಲಾಗ್ತಾ ಇದೆ. ಕನ್ನಡ ಮತ್ತು ಹಂಪಿ ವಿಶ್ವವಿದ್ಯಾಲಯದಿಂದ ಮಾನ್ಯತೆ ಪಡೆಯಲಾಗಿದೆ. ಐವತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ಲರ್ನ್ ಅಂಡ್ ಅರ್ನ್ ಪದವಿ ಇದಾಗಿದೆ. ಸ್ಕಾಲರ್ಶಿಪ್ನಲ್ಲಿ ಓದುವ ಅವಕಾಶ ಕಲ್ಪಿಸಲಾಗಿದೆ ಅಂತ ಹೇಳಿದ್ರು.
ನಿಮ್ಮ ಪದವಿಯ ಅಡಿಯಲ್ಲಿ ಚಿತ್ರಕಲೆ ಆಗಿರ್ಬೋದು, ಶಿಲ್ಪಕಲೆ, ಅನ್ವಯಿಕ ಕಲೆ, graphic, animations, web designs, graphic designs, ಈ ಥರದ ಹತ್ತು ಹಲವಾರು ಕೋರ್ಸುಗಳು ಒಳಗಡೆ ಆ ಸಬ್ಜೆಕ್ಟಿಗೆ ಅನುಗುಣವಾಗಿರುವಂಥದ್ದು. ಇವತ್ತು ಪ್ರಾಯೋಗಿಕವಾದಂಥ ಶಿಕ್ಷಣ, ನಮಗೆಲ್ಲರೂ ಮಾರ್ಕ್ಸ್ ಓರಿಯೆಂಟೆಡ್ ಆಗಿರುವಂಥ ಇವತ್ತಿನ ಜಗತ್ತಿನಲ್ಲಿ ಇದೊಂದು ಪ್ರಾಯೋಗಿಕವಾದಂಥ ಪದವಿ ಇದಾಗಿದೆ. ಈ ಪದವಿಯ ಒಳಗಡೆ ಬಹಳಷ್ಟು ಜನ ಎಸ್ ಎಸ್ ಎಲ್ ಸಿ ಪಾಸಾಗಿರುವಂಥ ಮಕ್ಕಳು ಎರಡು ವರ್ಷದ ಫೌಂಡೇಶನ್ ನಡೆಸಿ ನಂತರ ನಾಲ್ಕು ವರ್ಷ ರಾಷ್ಟ್ರೀಯ ಹೊಸ ಶಿಕ್ಷಣ ನೀತಿಯ ಅಡಿಯಲ್ಲಿ ನಾಲ್ಕು ವರ್ಷದ ಪದವಿಯನ್ನು ಮಾಡ್ಬೋದಾಗಿದೆ. ಅದರೊಂದಿಗೆ ಬಿ ವಿ ಎ ನಿಮಗೆ ಪಿ ಯು ಸಿ ಆದ ನಂತರ ನೇರವಾಗಿ ನಾಲ್ಕು ವರ್ಷದ ಪದವಿಯನ್ನು ಮಾಡ್ಬೋದಾಗಿದೆ. ಇದರಲ್ಲಿ ಇನ್ನೊಂದು ಭಾಳ ವಿಶೇಷ ಏನಂತೇಳಿದರೆ up to P H D ತನಕ ಮಾಡೋದಕ್ಕೆ ಅವಕಾಶ ಇರುವಂಥ ವಿಶೇಷವಾದಂಥ ಕೋರ್ಸು. ನಮ್ಮಲ್ಲೇ ಇಂಟರ್ನ್ಶಿಪ್ ಇರುತ್ತೆ. ಇವತ್ತು ನೂರಾರು ಕಾರ್ಪೊರೇಟ್ ಕಂಪನಿಗಳು ಏನು ಬೇರೆ ಕೋರ್ಸ್ಗಳನ್ನು ಮಾಡಿಕೊಂಡು ಇಂಜಿನಿಯರಿಂಗ್ ಮಾಡಿಕೊಂಡು ಅಥವಾ ಇನ್ನೇನೋ ಮಾಡಿಕೊಂಡು I T I ಮುಗಿಸ್ ಮುಗಿಸ್ಕೊಂಡು ಹೋಗಿ ಲಾಸ್ಟ್ ಎಂಡ್ ಅವರು ತಲುಪಬೇಕಾದಂಥ ಉದ್ಯೋಗ ಎಲ್ಲಿಗೆ ತಲುಪ್ತಾ ಇದೆ ಅದೇ ಜಾಗಕ್ಕೆ ಈ ಫೈನ್ ಆರ್ಟ್ಸ್ನಲ್ಲೂ ಸಮೇತ ಇವತ್ತು ಒಂದು ಸಣ್ಣ ಗುಂಡು ಸೂಜಿಯಿಂದ ಇವತ್ತು ಏರೋಪ್ಲೇನ್ ತನಕನೂ ಸಮೇತ ಅದ್ರ ಹಿಂದ್ಗಡೆ ಒಬ್ಬ ಒಬ್ಬ ಕಲಾವಿದ ಇದ್ದೇ ಇದ್ದಾನೆ. ಹಾಗಾಗಿ ಈ ಎಲ್ಲ ಕಂಪನಿಗಳಲ್ಲೂ ಸಮೇತ ವಿಪ್ರೋದಂತ ಆಗಿರ್ಬೋದು, ಕಲಾವಿದನಾಗಿ ಇರುವಂಥ ಜಾಗದಲ್ಲಿ ಸಮಾಜದ ಸ್ವಸ್ಥ, ಸಮಾಜದ ಸ್ಥಾನಮಾನ, ಗೌರವದೊಂದಿಗೆ ಬದುಕೋದಕ್ಕೆ ನೂರೆಂಟು ಅವಕಾಶಗಳಿರುವಂಥ ಏಕೈಕ ಕ್ಷೇತ್ರ ಇದೊಂದು ಬಿ ವಿ ಎ ದೃಶ್ಯಕಲಾ ಪದವಿಯಾಗಿದೆ. ಇದು ಚಿಕ್ಕಮಗಳೂರಿನಲ್ಲಿ ಆರಂಭ ಆಗಿದೆ. ಹಾಗಾಗಿ.